ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನವೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಒಂದು ಪವಾಡ ಸಂಭವಿಸಲಿದೆ. ಇದು ವಿಶೇಷವಾದ ಕಾರ್ತೀಕ ಮಾಸವಾಗಿರೋದ್ರಿಂದ ಶಿವನ ಮಹಿಮೆ ಎಲ್ಲ ಕಡೆ ಹರಡಿರುತ್ತದೆ. ಈ ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರಿಗೆ ಸಂಪೂರ್ಣವಾಗಿ ಅದೃಷ್ಟ ಸಂಭವಿಸುತ್ತದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಮೂರು ದೊಡ್ಡ ಒಳ್ಳೆಯ ಸುದ್ದಿಗಳನ್ನು ನವೆಂಬರ್ ತಿಂಗಳಲ್ಲಿ ಕೇಳಲಿದ್ದೀರಾ. ಇದು ನೂರಕ್ಕೆ ನೂರರಷ್ಟು ನಿಜ. ನೀವು ಅನುಭವಿಸಿದ ಎಲ್ಲ ಕಷ್ಟಗಳು, ನೀವು ಅನುಭವಿಸಿದ ಅವಮಾನಗಳು, ನೀವು ಎದುರಿಸಿದ ನಷ್ಟಗಳಿಗೆ ಅಂತಿಮವಾಗಿ ಹಾಡನ್ನು ಹಾಡುವ ಸಮಯ ಬಂದಿದೆ. ನಿಮ್ಮ ಅದೃಷ್ಟವನ್ನು ನೀವು ನಂಬಲು ಸಾಧ್ಯವಾಗದಷ್ಟು ದೊಡ್ಡ ಬದಲಾವಣೆ ಬರುತ್ತಿದೆ. ನೀವು ಆಕಸ್ಮಿಕವಾಗಿ ಎಲ್ಲೋ ಅದೃಷ್ಟದ ಬಾಗಿಲಲ್ಲಿ ಕಾಲಿಟ್ಟಂತೆ ನಿಮ್ಮ ಗೆಲುವನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ನೀವು ಈ ವಿಡಿಯೋವನ್ನು ನೋಡಿದರೆ ಇದು ಕಾಕತಾಳೀಯವಲ್ಲ, ಇದು ದೇವರ ಇಚ್ಛೆ. ಇದು ನಿಮ್ಮ ಜೀವನದಲ್ಲಿ ಬರಲಿರುವ ದೊಡ್ಡ ಬದಲಾವಣೆಯ ಸಂಕೇತ ಎಂದು ದೃಢವಾಗಿ ನಂಬಿರಿ. ಏಕೆಂದರೆ ಗ್ರಹಗಳ ಚಲನೆಯು ನಿಮ್ಮ ಜೀವನದ ಹಾದಿಯನ್ನು ಬದಲಾಯಿಸಲು ಸಿದ್ಧವಾಗಿದೆ. ಆ ವಿವರಗಳು ಯಾವುದು ಎಂಬುದನ್ನು ಈಗ ತಿಳಿಯೋಣ. ಈ ಒಂದು ಭಯಂಕರ ಶಕ್ತಿಶಾಲಿಯಾಗಿರುವಂತಹ ನವೆಂಬರ್ ತಿಂಗಳು ನಿಮ್ಮ ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕನ್ನು ತುಂಬುವಂತೆ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳಿಂದ ಕತ್ತಲೆಯನ್ನು ತೆಗೆದುಹಾಕಲು ಒಂದು ಪ್ರಮುಖವಾದ ಗ್ರಹ ಚಲನೆಯು ಅಗತ್ಯವಿದೆ. ಸಂಚಾರ ನಡೆಯುತ್ತಿದೆ. ಶೌರ್ಯ ಮತ್ತು ಸಾಹಸದ ಸಂಕೇತವಾದ ಗ್ರಹದ ಅಧಿಪತಿ ಮಂಗಳ ತನ್ನ ರಾಶಿಯನ್ನು ಬದಲಾಯಿಸುತ್ತಿದ್ದಾನೆ. ಅದು ಯಾವುದೇ ರೀತಿಯ ಸ್ವಂತ ಮನೆಯಾದ ಒಂದು ವಿಶೇಷವಾದ ಶಕ್ತಿಯನ್ನು ತಂದುಕೊಡುತ್ತದೆ. ಗ್ರಹಗಳ ಅಧಿಪತಿ ಮಂಗಳನಿಂದ ನಿಮಗೆ ಅದೃಷ್ಟ ಪ್ರವೇಶಿಸುತ್ತಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಸಂದರ್ಭದಲ್ಲಿ ನಿಮ್ಮದೇ ಆದಂತಹ ರಾಶಿಯಲ್ಲಿ ಸಾಗುವ ಗ್ರಹವು ಬಹಳ ಶುಭ ಮತ್ತು ಬಲವಾದ ಯೋಗವಿದೆ. ಈ ಅದ್ಭುತ ಸಂಚಾರವು ಅನೇಕ ರಾಶಿ ಚಕ್ರಗಳಿಗೆ ಅದೃಷ್ಟವನ್ನು ತರುತ್ತದೆ. ಆದರೆ ವಿಶೇಷವಾಗಿ ತನ್ನದೇ ಆದ ವೃಶ್ಚಿಕ ರಾಶಿಯವರಿಗೆ ಮಂಗಳನು ಬಹಳಷ್ಟು ಮಳೆಯನ್ನು ಸುರಿಸಲಿದ್ದಾನೆ. ವೃತ್ತಿ ಜೀವನ ಬೆಳವಣಿಗೆ, ಆರ್ಥಿಕ ಲಾಭಗಳು ಮತ್ತು ಸಮಾಜದಲ್ಲಿ ಉತ್ತಮವಾದ ಗೌರವ ವರ್ಷಗಳಿಂದ ಕಾಯುತ್ತಿರುವಂಥವರಿಗೆ ಈ ಸಮಯವು ಇದು ಸುವರ್ಣ ಅವಕಾಶದಂತೆ. ಮಂಗಳನ ಕೃಪೆಯಿಂದಾಗಿ ನೀವು ಸಮಾಜದಲ್ಲಿ ಉತ್ತಮವಾದ ಸ್ಥಾನ, ಪ್ರತಿಷ್ಠೆ ಮತ್ತು ಯಶಸ್ಸನ್ನು ಪಡೆದುಕೊಳ್ತೀರಾ. ಜ್ಯೋತಿಷ್ಯದಲ್ಲಿ ಒಂಬತ್ತು ಗ್ರಹಗಳು ತಮ್ಮದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದೆ. ಮಂಗಳನು ಕೂಡ ಅದರಲ್ಲಿ ಬಹಳ ಮುಖ್ಯವಾದ ಸ್ಥಾನವನ್ನು ಹೊಂದಿದೆ. ಮಂಗಳನು ಅಗ್ನಿ ಅಂಶದ ಅಧಿಪತಿ ಮತ್ತು ಅವನ ಸ್ವಭಾವ ತುಂಬ ಉಗ್ರವಾಗಿರುತ್ತದೆ. ಅವನ ಕೋಪವು ಹೆಚ್ಚು ತೀವ್ರವಾಗಿರುತ್ತದೆ. ಅವನ ಅನುಗ್ರಹವು ಹೆಚ್ಚು ಫಲಪ್ರದವಾಗಿರುತ್ತದೆ. ಮಂಗಳನ ಶಕ್ತಿ, ಧೈರ್ಯ, ಶೌರ್ಯ, ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಗುಣಗಳಿಗೆ ಕಾರಣವೆಂದು ಪರಿಗಣಿಸಲಾಗುತ್ತೆ. ವ್ಯಕ್ತಿಯ ಜಾತಕದಲ್ಲಿ ಮಂಗಳನು ಬಲಶಾಲಿಯಾಗಿದ್ದರೆ ಆಗ ಒಬ್ಬ ವ್ಯಕ್ತಿ ಯಾವುದಕ್ಕೂ ಹೆದರೋದಿಲ್ಲ. ಅವನು ಬಯಸಿದ್ದನ್ನು ಸಾಧಿಸುವವರೆಗೆ ವಿಶ್ರಾಂತಿ ಪಡೆಯೋದಿಲ್ಲ. ಅದೇ ರೀತಿಯಾಗಿ ನವೆಂಬರ್ ತಿಂಗಳು ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಐದನೇ ತಾರೀಕು ಶಕ್ತಿಶಾಲಿ ಹುಣ್ಣಿಮೆ ಇರೋದ್ರಿಂದ ಈ ಒಂದು ಹುಣ್ಣಿಮೆ ಮುಗಿದ ನಂತರ ಇನ್ನು ಮುಂದಿನ ನವೆಂಬರ್ ಹದಿನೈದರವರೆಗೂ ಕೂಡ ಇವರು ಬಹಳಷ್ಟು ಲಾಭ, ಅದೃಷ್ಟ, ನೆಮ್ಮದಿಯನ್ನು ಪಡೆದುಕೊಳ್ತಾರೆ. ನಿಮ್ಮ ಮನೆಯಲ್ಲಿ ಶಕ್ತಿಯೊಂದಿಗೆ ನಿಮ್ಮನ್ನ ಮುನ್ನಡೆಸಲು ಬರುತ್ತಿದ್ದಾನೆ. ಈ ಮಂಗಳ ಗ್ರಹದ ಸಂಚಾರದಿಂದಾಗಿ ನಿಮ್ಮಲ್ಲಿ ಸೂಕ್ತವಾಗಿರುವಂತಹ ವಿಶ್ವಾಸವು ಜ್ವಾಲಾಮುಖಿಯಂತೆ ಸಿಡಿಯುತ್ತದೆ. ನಿಮ್ಮ ಆತ್ಮವಿಶ್ವಾಸವು ಆಕಾಶವನ್ನು ಮುಟ್ಟುತ್ತದೆ. ಈ ಅವಧಿಯಲ್ಲಿ ನಿಮಗೆ ಸಿಗುವ ಅವಕಾಶಗಳು ಸಾಮಾನ್ಯವಲ್ಲ, ಅವು ನಿಮ್ಮ ಜೀವನವನ್ನು ಬದಲಾಯಿಸುವ ಸುವರ್ಣ ಅಕ್ಷರಗಳಾಗಿವೆ. ಇದರಿಂದಾಗಿ ಯಶಸ್ಸು, ಪ್ರಗತಿ, ಆರ್ಥಿಕ ಲಾಭ ಪ್ರತಿ ಹಂತದಲ್ಲೂ ನಿಮಗೆ ಸಿಗ್ತಾ ಹೋಗುತ್ತೆ. ವರ್ಷಗಳಿಂದ ಬಾಕಿ ಇರುವ ಕೆಲಸಗಳನ್ನು ಕೂಡ ಪೂರ್ಣಗೊಳಿಸಬಹುದು. ನೀವು ಯಾವುದಾದರೂ ಹೊಸ ಕೆಲಸವನ್ನು ಪ್ರಾರಂಭಿಸಲು ಈ ಸಮಯ ಸೂಕ್ತವಾಗಿದೆ. ನವೆಂಬರ್ ತಿಂಗಳ ಐದನೇ ತಾರೀಕಿನ ಶಕ್ತಿಶಾಲಿ ಕಾರ್ತಿಕ ಮಾಸದ ಹುಣ್ಣಿಮೆ ಮುಗಿದ ನಂತರ ಇನ್ನು ನವೆಂಬರ್ ಹದಿನೈದನೇ ತಾರೀಕಿನವರೆಗೂ ಕೂಡ ನಿಮ್ಮನ್ನು ಸೋಲಿಸಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಬಹಳಷ್ಟು ಲಾಭ, ಅದೃಷ್ಟ, ನೆಮ್ಮದಿಯ ಜೀವನವನ್ನು ಪಡೆದುಕೊಳ್ತಾ ಹೋಗ್ತೀರಾ. ಈ ಸಂದರ್ಭದಲ್ಲಿ ನಿಮ್ಮ ಮನೋಭಾವ ಶಕ್ತಿಯೊಂದಿಗೆ ಸಂಬಂಧಪಟ್ಟಿರುತ್ತದೆ. ಭೂಮಿಯ ಸಂಕೇತವಾಗಿರುವಂತಹ ಅದಕ್ಕಾಗಿಯೇ ವೃಶ್ಚಿಕ ರಾಶಿಯಲ್ಲಿ ಈ ಎಲ್ಲ ಗುಣಗಳು ಅಂತರ್ಗತವಾಗಿ ಪ್ರಬಲವಾಗಿ ಕಂಡುಬರುತ್ತವೆ. ಅವರಿಗೆ ಅಪಾರ ಶಕ್ತಿ ಇದೆ. ಅವರು ಅದನ್ನು ಸರಿಯಾದ ರೀತಿಯಲ್ಲಿ ಇಟ್ಟರೆ ಅವರು ಪವಾಡಗಳನ್ನು ಸೃಷ್ಟಿ ಮಾಡ್ತಾರೆ. ಅವರು ಇದನ್ನು ತಪ್ಪು ರೀತಿಯಲ್ಲಿ ಇಟ್ಟರೆ ಅದು ವಿನಾಶಕ್ಕೆ ಕಾರಣವಾಗುತ್ತದೆ. ಈ ರಾಶಿಚಕ್ರ ಚಿಹ್ನೆಯ ಸಂಕೇತವೆಂದರೆ ಚೇಳು. ಅದು ಶಾಂತವಾಗಿ ತನ್ನ ಕೆಲಸವನ್ನ ಮಾಡುವಂತೆ ಕಾಣುತ್ತದೆ, ಆದರೆ ಅದು ಯಾರಿಗೂ ಕೂಡ ಅಪಾಯವನ್ನ ಮಾಡೋದಿಲ್ಲ. ಅದೇ ರೀತಿ ಅನಗತ್ಯವಾಗಿ ಅದನ್ನು ಪ್ರಚೋದನೆ ಮಾಡಿದರೆ ತುಂಬ ತೊಂದರೆಗಳು ಉದ್ಭವವಾಗುತ್ತೆ. ಇದೇ ರೀತಿ ಇವರ ಜೀವನದಲ್ಲಿ ಒಂದು ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದ್ದರೂ ಕೂಡ ಇವರ ಶತ್ರುಗಳ ಕಾಟದಿಂದ ಬಹಳಷ್ಟು ನೋವು, ಅವಮಾನ, ಕಷ್ಟ, ನಿಷ್ಠುರಗಳನ್ನು ಎದುರಿಸಿದ್ದಾರೆ. ಆದರೆ ಎಲ್ಲದಕ್ಕೂ ಒಂದು ಪರಿಪೂರ್ಣವಾದ ಉತ್ತರವನ್ನು ಕೊಡುವ ಸಂದರ್ಭ ಎದುರಾಗುತ್ತಿದೆ. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಪ್ರೀತಿಯ ಜೀವನ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಹೆಚ್ಚಾಗಿ ಪ್ರೀತಿಯನ್ನ ಬಯಸ್ತೀರಾ. ನಿಮಗೆ ಮಾಡಿದ ಅನ್ಯಾಯಕ್ಕೆ ನೀವು ಸೇಡು ತೀರಿಸಿಕೊಳ್ಳುವಂತಹ ಸಮಯ ಕೂಡ ಬಂದಿದೆ. ಅವರು ಯಾವಾಗಲೂ ಕೂಡ ಅವರ ಕಷ್ಟದ ಬಗ್ಗೆ ಯೋಚನೆ ಮಾಡ್ತಾರೆ. ಯಾವ ರೀತಿ ನೆಮ್ಮದಿಯನ್ನ ಪಡ್ಕೊಳ್ಬೇಕು ಅಂತ ಬಹಳಷ್ಟು ಬುದ್ಧಿವಂತಿಕೆಯಿಂದ ತೀರ್ಮಾನವನ್ನ ತೆಗೆದುಕೊಳ್ತಾರೆ. ನಿಮ್ಮ ಶಿಸ್ತಿಗೆ ನಿಮ್ಮ ಶಿಕ್ಷಕರು ಮತ್ತು ಹಿರಿಯರಿಂದ ಮೆಚ್ಚುಗೆಯನ್ನ ಪಡ್ಕೊಳ್ತೀರಾ. ಅವರ ಸಹಾಯದಿಂದ ನೀವು ಹೆಚ್ಚು ಮುಂದೆ ಸಾಗ್ತೀರಾ. ಸಾಮಾಜಿಕ ಮಾಧ್ಯಮದಲ್ಲಿ ಸಮಯ, ಸಾಮರ್ಥ್ಯ ಎಲ್ಲವನ್ನ ಬದಲು ಮಾಡುವಂತಹ ವಿಷಯಗಳು ನಡೀತಾ ಹೋಗುತ್ತೆ. ಒಟ್ಟಾರೆಯಾಗಿ ನವೆಂಬರ್ ತಿಂಗಳು ನಿಮಗೆ ಅದೃಷ್ಟದ ಸಂಪೂರ್ಣ ಒಂದು ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ಶಕ್ತಿಶಾಲಿ ಹುಣ್ಣಿಮೆ ಮುಗಿದ ನಂತರ ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ಒಂದು ಯಶಸ್ಸನ್ನು ಕಂಡುಕೊಳ್ಳೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ನಿಮ್ಮ ಜೀವನ ವಿಶೇಷವಾದ ತಿರುವಿನಿಂದ ಕೂಡಿರುತ್ತದೆ.
ವೃಶ್ಚಿಕ ರಾಶಿಯವರ ಸ್ನೇಹ ಆಳವಾದ ಮತ್ತು ಪ್ರಾಮಾಣಿಕತೆಯಿಂದ ತುಂಬಿದೆ. ಆದರೆ ಅವರು ತಮ್ಮ ಸುತ್ತಲೂ ಅದೃಶ್ಯ ಗೋಡೆಯನ್ನು ನಿರ್ಮಿಸಿಕೊಂಡು ಬದುಕುತ್ತಾರೆ. ತಮ್ಮನ್ನು ನಂಬುವಂತಹ ಮತ್ತು ಎಲ್ಲ ಪರೀಕ್ಷೆಗಳನ್ನು ಎದುರಿಸಿದ ಕೆಲವರು ಮಾತ್ರ ಆ ಗೋಡೆಯನ್ನು ಭೇದಿಸಬಹುದು. ವೃಶ್ಚಿಕ ರಾಶಿಯವರು ಚಿಕ್ಕ ವಯಸ್ಸಿನಿಂದಲೇ ಅನೇಕ ತೊಂದರೆಗಳು, ಅವಮಾನಗಳು ಮತ್ತು ದ್ರೋಹವನ್ನು ಎದುರಿಸಿರ್ತಾರೆ. ಅವರ ಜೀವನವು ಹೂಮಾಲೆಗಳಿಂದ ಆವೃತವಾದಂತಹ ಮಾರ್ಗವಲ್ಲ, ಅವರ ಪ್ರಯಾಣವು ಮುಳ್ಳಿನ ಹಾದಿಯಲ್ಲಿ ಪ್ರಾರಂಭವಾಗುತ್ತೆ. ಆದರೆ ಅವರ ಶ್ರೇಷ್ಠ ಗುಣವೆಂದರೆ ಅವರು ಪ್ರತಿಯೊಂದು ಕಷ್ಟವನ್ನು ಪಾಠವಾಗಿ, ಪ್ರತಿಯೊಂದು ಅವಮಾನವನ್ನು ಹೆಜ್ಜೆಯಾಗಿ ತೆಗೆದುಕೊಂಡು ಬಲಶಾಲಿಯಾಗಿರ್ತಾರೆ. ಎಷ್ಟೇ ಬಿರುಗಾಳಿಗಳು ಬಂದರೂ, ಎಷ್ಟೇ ತೊಂದರೆಗಳು ಎದುರಿಸಿದರೂ ಅವರು ಹಿಂದೆ ಸರಿಯೋದಿಲ್ಲ. ಅವರ ವಿಶ್ಲೇಷಣಾತ್ಮಕ ಸ್ವಭಾವ, ಸಮಸ್ಯೆಯನ್ನು ಅದರ ಮೂಲದಲ್ಲಿ ಅರ್ಥ ಮಾಡಿಕೊಳ್ಳುವ ಮತ್ತು ಅದನ್ನು ಪರಿಹರಿಸುವ ಸಾಮರ್ಥ್ಯ ಯಾವಾಗಲೂ ಅವರನ್ನು ಮುಂದಕ್ಕೆ ಕೊಂಡೊಯ್ಯುತ್ತದೆ. ಅವರನ್ನು ಕೆಳಗಿಳಿಸಬಹುದು, ಆದರೆ ಯಾರೂ ಕೂಡ ಅವರನ್ನು ಸಂಪೂರ್ಣವಾಗಿ ಸೋಲಿಸಲು ಸಾಧ್ಯವಿಲ್ಲ. ವೃಶ್ಚಿಕ ರಾಶಿಯವರು ಬಹಳ ಸುಲಭವಾಗಿ ಕೋಪಗೊಳ್ತಾರೆ. ಯಾರಾದರೂ ಏನಾದರೂ ತಪ್ಪು ಹೇಳಿದರೆ ಅವರು ತಕ್ಷಣ ಗಂಭೀರವಾಗುತ್ತಾರೆ. ಅವರ ಆ ಕೋಪದಲ್ಲಿ ಅವರು ತಮ್ಮ ಮಾತುಗಳಿಂದ ಬೇರೆಯವರನ್ನು ನೋಯಿಸ್ತಾರೆ. ಆದರೆ ಕೋಪ ಕಡಿಮೆ ಆದ ನಂತರ ಅವರು ತಮ್ಮ ನಡವಳಿಕೆಗೆ ವಿಷಾದಿಸುತ್ತಾರೆ ಮತ್ತು ಅವರ ಹೃದಯದಲ್ಲಿ ಹಲವು ಬಾರಿ ಬಳಲುತ್ತಾರೆ. ಅವರ ಪ್ರೀತಿ ಅಷ್ಟೇ ಅಮೃತವಾಗಿರುತ್ತೆ, ಆಳವಾಗಿರುತ್ತದೆ. ಅವರು ಪೂರ್ಣ ಹೃದಯದಿಂದ ಪ್ರೀತಿ ಮಾಡ್ತಾರೆ ಮತ್ತು ಪ್ರೀತಿಯಿಂದ ವರ್ತಿಸುತ್ತಾರೆ. ಅವರು ಯಾರನ್ನ ಕೂಡ ಮೋಸಗೊಳಿಸೋದಿಲ್ಲ. ಆದರೆ ಅವರು ಅವರ ಒಳ್ಳೆಯತನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಮತ್ತು ಅದನ್ನು ಹಗುರವಾಗಿ ತೆಗೆದುಕೊಂಡು ಅವರನ್ನು ಮೋಸಗೊಳಿಸುತ್ತಾರೆ. ಅವರ ಜೀವನದ ಕಹಿ ಸತ್ಯವೆಂದರೆ ಕಷ್ಟದ ಸಮಯದಲ್ಲಿ ಅವರು ನಂಬುವವರು ಮಾತ್ರ ಹಿಂದೆ ಉಳಿಯುತ್ತಾರೆ. ಆದರೂ ವೃಶ್ಚಿಕ ರಾಶಿಯವರು ಅತ್ಯಂತ ನಿಷ್ಠಾವಂತ ಸ್ನೇಹಿತರು. ಅವರ ಸ್ನೇಹಕ್ಕಾಗಿ ತಮ್ಮ ಪ್ರಾಣವನ್ನು ನೀಡಲು ಹಿಂಜರಿಯೋದಿಲ್ಲ. ವೃಶ್ಚಿಕ ರಾಶಿಯವರಿಗೆ ನವೆಂಬರ್ ಐದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೂ ಕೂಡ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಪೀಡಿಸುತ್ತಿರುವಂತಹ ಸಮಸ್ಯೆಗಳಿಂದ ಹೊರಬರಲು ನಿಮಗೆ ಅವಕಾಶ ಸಿಗುತ್ತದೆ. ನೀವು ಬ್ಯಾಂಕುಗಳಿಂದ ಸುಲಭವಾಗಿ ಸಾಲ ಪಡೆಯಬಹುದು ಅಥವಾ ಸ್ನೇಹಿತರು, ನಿಮ್ಮ ಸಂಬಂಧಿಕರಿಂದ ಅನಿರೀಕ್ಷಿತ ಆರ್ಥಿಕ ಸಹಾಯವನ್ನು ಪಡೆಯಬಹುದು. ಸಾಲದ ಹೊರೆ ಕಡಿಮೆಯಾಗುತ್ತದೆ. ಆದ್ದರಿಂದ ನೀವು ಬೇರೆಯವರಿಗೆ ಪ್ರಮುಖ ಕಾರ್ಯಗಳ ಮೇಲೆ ಕೇಂದ್ರೀಕರಿಸಲು ಸಹಾಯವಾಗುತ್ತೆ. ಹಣ ಬರುತ್ತದೆ ಎಂಬ ಕಾರಣಕ್ಕೆ ಹೆಚ್ಚು ಖರ್ಚು ಮಾಡಬೇಡಿ. ಈ ಸಮಯ ಹೂಡಿಕೆ ಮಾಡಲು ಅತ್ಯಂತ ಅನುಕೂಲಕರವಾಗಿದೆ. ಮಂಗಳ ಗ್ರಹವು ಭೂಮಿಯ ಅಧಿಪತಿಯಾಗಿರೋದ್ರಿಂದ ಈ ಸಮಯ ಭೂಮಿ, ಮನೆ ಮತ್ತು ವಾಹನವನ್ನು ಖರೀದಿ ಮಾಡಲು ಇದು ಶುಭ ಸಮಯ. ಹೊಸದಾದ ಆಸ್ತಿಯನ್ನು ಖರೀದಿ ಮಾಡ್ಬೋದು. ಚಿನ್ನದ ಮೇಲಿನ ಹೂಡಿಕೆಗಳು ಭವಿಷ್ಯದಲ್ಲಿ ಉತ್ತಮ ಲಾಭವನ್ನು ತರುತ್ತದೆ. ಆದಾಗ್ಯೂ ಕೂಡ ಯಾರ ಮಾತನ್ನು ಕೇಳಲು ಆತುರ ಪಡಬೇಡಿ. ನಿಮಗೆ ತಿಳಿದಿರುವವರೊಂದಿಗೆ ಮತ್ತು ಹಣಕಾಸು ತಜ್ಞರೊಂದಿಗೆ ಚರ್ಚಿಸಿ ಅನಂತರ ನಿರ್ಧಾರವನ್ನು ತೆಗೆದುಕೊಳ್ಳಿ. ಒಂದು ತಿಂಗಳಲ್ಲಿ ಹಣ ದ್ವಿಗುಣವಾಗುತ್ತೆ ಎಂಬ ಮೋಸದ ಯೋಜನೆಗಳನ್ನು ನಂಬಬೇಡಿ. ಉದ್ಯೋಗ ಮತ್ತು ವ್ಯವಹಾರದ ಕ್ಷೇತ್ರದ ವಿಷಯಕ್ಕೆ ಬಂದರೆ ಈ ಒಂದು ಸಂದರ್ಭ ಈ ರಾಶಿಯವರಿಗೆ ಇಲ್ಲಿಯವರೆಗೆ ಅನುಭವಿಸಿದ, ಎದುರಿಸಿದ ನಿರಾಸೆ ಮತ್ತು ಸೋಲು, ಮಾನಸಿಕ ಒತ್ತಡಗಳು ತೆಗೆದುಹಾಕುತ್ತದೆ.
ಇಲ್ಲಿಯ
ನಿಮ್ಮ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯನ್ನು ಗುರುತಿಸುವ ಸಮಯ ಇದು. ನೀವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಯಾರು ನಿಮ್ಮನ್ನು ಗುರುತಿಸೋದಿಲ್ಲ ಎಂಬ ಭಾವನೆಯಿಂದ ಬಳಲುತ್ತಿದ್ದರೆ, ಉದ್ಯೋಗಿಗಳ ದಿನಗಳು ಕಳೆದು ಹೋಗುತ್ತಿದ್ದರೆ ಈ ಸಂದರ್ಭದಲ್ಲಿ ನಿಮ್ಮ ಮೇಲಾಧಿಕಾರಿಗಳು ನಿಮ್ಮನ್ನು ಪ್ರಶಂಸೆ ಮಾಡ್ತಾರೆ, ನಿಮ್ಮ ಕೆಲ ಕೆಲಸವನ್ನ ಗುರುತಿಸ್ತಾರೆ, ನಿಮ್ಮನ್ನು ಹೊಗಳುತ್ತಾರೆ ಮತ್ತು ನಿಮ್ಮನ್ನು ಪ್ರೋತ್ಸಾಹ ಮಾಡ್ತಾರೆ ಮತ್ತು ನಿಮ್ಮ ಆತ್ಮವಿಶ್ವಾಸ ಕೂಡ ಹೆಚ್ಚಾಗ್ತಾ ಹೋಗುತ್ತೆ.
ನಿಮ್ಮ
ಒಂದು ಪ್ರಮುಖ ಯೋಜನೆಯನ್ನ ನಿಭಾಯಿಸುವ ಸಾಧ್ಯತೆ ಇದೆ. ನಿಮ್ಮ ನಾಯಕತ್ವದ ಗುಣಗಳ ಪರೀಕ್ಷೆಯಾಗುತ್ತದೆ. ನೀವು ಇದನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರೆ ನಿಮಗೆ ಬಡ್ತಿ ಅಥವಾ ಸಂಬಳ ಹೆಚ್ಚಳ ಅಥವಾ ಯಾವುದೇ ಉತ್ತಮವಾದ ಪೋಸ್ಟ್ಗೆ ವರ್ಗಾವಣೆ ಕೂಡ ಸಿಗಬಹುದು. ಒಟ್ಟಾರೆಯಾಗಿ ನವೆಂಬರ್ ತಿಂಗಳು ನಿಮಗೆ ಅತ್ಯುತ್ತಮವಾದ ಸಮಯ ಅಂತ ಹೇಳಬಹುದು.
ಇಲ್ಲಿಯವರೆಗೆ ಅನುಭವಿಸಿದಂತಹ ಅವಮಾನಗಳು ದೂರವಾಗುತ್ತೆ ಮತ್ತು ನೀವು ಚೆನ್ನಾಗಿ ಈ ಜೀವನವನ್ನು ಅರ್ಥ ಮಾಡ್ಕೊಳ್ತೀರಾ.
ಒಟ್ಟಾರೆಯಾಗಿ ನವೆಂಬರ್ ತಿಂಗಳು ನಿಮಗೆ ಸಕಾರಾತ್ಮಕವಾಗಿರುತ್ತೆ. ದಾಂಪತ್ಯ ಜೀವನದಲ್ಲಿ ಹೊಸ ಉತ್ಸಾಹ ಮತ್ತು ಮಾಧುರ್ಯ ಇರುತ್ತದೆ. ಪತಿ ಪತ್ನಿಯ ನಡುವೆ ಇಬ್ಬರು ಭವಿಷ್ಯದ ಬಗ್ಗೆ ಯೋಚನೆಯನ್ನ ಮಾಡ್ತೀರಾ. ಅಮೂಲ್ಯವಾದ ಉಡುಗೊರೆಗಳು ವಿನಿಮಯ ಮಾಡಿಕೊಳ್ಳುವ ಸಮಯವಾಗಿದೆ. ದೇವಾಲಯಗಳಿಗೆ ಹೋಗಬಹುದು. ಒಟ್ಟಾರೆಯಾಗಿ ಈ ಒಂದು ಸಂದರ್ಭ ನಿಮ್ಮ ಬಾಂಧವ್ಯವನ್ನು ಮತ್ತಷ್ಟು ಬಲಪಡಿಸುತ್ತದೆ. ಮದುವೆಗಾಗಿ ಕಾಯುತ್ತಿರುವಂತಹ ವೃಶ್ಚಿಕ ರಾಶಿಯವರಿಗೆ ಉತ್ತಮ ಸಂಗಾತಿ ಸಿಗುವ ಸೂಚನೆಗಳು ಸಿಗುತ್ತೆ. ನಿಮ್ಮ ಸ್ನೇಹಿತ ಅಥವಾ ಸಂಬಂಧಿಕರ ಸಂಪರ್ಕಗಳ ಮೂಲಕ ನಿಮ್ಮ ನೋಟ, ಆಸ್ತಿ ಮತ್ತು ಸ್ಥಾನಮಾನಕ್ಕಿಂತ ಹೆಚ್ಚಾಗಿ ಬೇರೆಯವರ ವ್ಯಕ್ತಿತ್ವ, ಗುಣಗಳು, ಮನಸ್ಥಿತಿ ಮತ್ತು ಕುಟುಂಬದ ಹಿನ್ನೆಲೆಯನ್ನು ಆಧರಿಸಿ ನಿರ್ಧಾರ ತೆಗೆದುಕೊಳ್ಳಿ. ಆತುರದ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ವಿದ್ಯಾರ್ಥಿಗಳಿಗೆ ವಿಷಯಕ್ಕೆ ಬರೋದಾದರೆ ಅಧ್ಯಯನದ ಮೇಲೆ ಗಮನ ಕೊಡೋದು ಉತ್ತಮ. ಏಕಾಗ್ರತೆ ಹೆಚ್ಚಾಗ್ತಾ ಹೋಗುತ್ತೆ. ಕಷ್ಟವೆಂದು ತೋರಿಸುತ್ತಿದ್ದ ವಿಷಯಗಳು ಈಗ ಅರ್ಥವಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಈ ರಾಶಿಯವರ ಜೀವನ ಅದ್ಭುತವಾಗಿ ತುಂಬಿರೋದ್ರಿಂದ ಎಲ್ಲ ಕಷ್ಟಗಳಿಂದ ಮುಕ್ತಿ, ಸವಾಲುಗಳಿಂದ ಪರಿಹಾರ, ಎಲ್ಲ ಕಷ್ಟಗಳು ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ದಾರಿಯನ್ನು ತೋರಿಸುತ್ತೆ. ಈ ರಾಶಿಯವರಿಗೆ ಅದ್ಭುತವಾದ ಸಮಯ ಪ್ರಾರಂಭವಾಗುತ್ತೆ. ಹೌದು, ವೃಶ್ಚಿಕ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಜೀವನದಲ್ಲಿ ಒಂದು ಅಭೂತಪೂರ್ವ ಮತ್ತು ಅನಿರೀಕ್ಷಿತ ಘಟನೆಗಳು ಪವಾಡ ಸಂಭವಿಸುತ್ತದೆ. ಈ ಒಂದು ಸೃಷ್ಟಿಯಲ್ಲಿರುವಂತಹ ಪ್ರತಿಯೊಂದು ಪರಮಾಣು ವಿಶೇಷವಾದ ಅನುಗುಣಕ್ಕೆ ಚಲಿಸುತ್ತದೆ. ಪ್ರತಿಯೊಂದು ಜೀವಿಯು ತನ್ನ ಕರ್ಮದ ಫಲವನ್ನು ಅನುಭವಿಸುತ್ತದೆ. ಗ್ರಹಗಳು, ನಕ್ಷತ್ರಗಳು ಮತ್ತು ನಕ್ಷತ್ರ ಪುಂಜಗಳು ಆಕಾಶದಲ್ಲಿರುವಂತಹ ಕೇವಲ ಆಕಾಶ ವಸ್ತುಗಳಲ್ಲ, ಅವು ನಮ್ಮ ಜೀವನವನ್ನು ಬದಲಾಯಿಸುವ ದೈವಿಕ ಶಕ್ತಿಗಳಾಗಿವೆ. ಈ ದೈವಿಕ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳುವವರು ತಮ್ಮ ಜೀವನದಲ್ಲಿ ಒಂದು ಪವಾಡವನ್ನು ಎದುರಿಸುತ್ತಾರೆ. ಆದರೆ ಅದನ್ನು ಅರ್ಥ ಮಾಡಿಕೊಳ್ಳಲು ಸ್ವಲ್ಪ ಕಷ್ಟವಾಗುತ್ತೆ, ಗೊಂದಲವಾಗಿ ಕಾಣಿಸುತ್ತದೆ. ಇದು ನಾವು ದೈವಿಕ ರಹಸ್ಯದಲ್ಲಿ ಒಂದು ಪ್ರಮುಖವಾದ ಅಧ್ಯಾಯವನ್ನು ತೆರೆಯಲಿದ್ದೇವೆ. ಇದು ನಿಮಗೆ ವಿಶೇಷವಾಗಿ ಶಕ್ತಿಯನ್ನು ನೀಡ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಅಸ್ತಿತ್ವದಲ್ಲಿ ಇಲ್ಲದ ವಿಷಯಗಳು, ಆರೋಪಗಳು, ಕಚೇರಿಯ ರಾಜಕೀಯಗಳು, ಬಡ್ತಿಗಳು ಮತ್ತು ಕೊನೆಯ ಕ್ಷಣದಲ್ಲಿ ಜಾರಿ ಹೋದ ಒಂದು ಬಡ್ತಿಗಳು ಎಲ್ಲವೂ ಕೂಡ ನಿಮ್ಮನ್ನ ಪರೀಕ್ಷಿಸುತ್ತಿದೆ. ಸಾಲದ ಹೊರೆಯಿಂದ ನೀವು ಅನೇಕ ನಿದ್ರೆ ಇಲ್ಲದ ರಾತ್ರಿಯನ್ನ ಕಳೆದಿದ್ದೀರಾ. ಸಣ್ಣ ಪುಟ್ಟ ತ್ಯಾಗಕ್ಕೂ ಕೂಡ ಇತರರನ್ನ ಸಂಪರ್ಕಿಸಿದ್ದೀರಾ. ಅಷ್ಟೇ ಅಲ್ಲದೆ ದೈನಂದಿನ ಸ್ವಾಭಿಮಾನ ಸ್ಥಿತಿಗಳು ನೀವು ಅನುಭವಿಸಿದ್ದೀರಾ. ನಿಮ್ಮ ಸ್ವಾಭಿಮಾನ ತೀವ್ರವಾಗಿ ಹಾನಿಯಾದ ಕ್ಷಣಗಳು ನಿಮ್ಮನ್ನು ಇನ್ನೂ ಕಾಡುತ್ತಿದೆ. ಈ ದ್ರೋಹಗಳು, ಕೌಟುಂಬಿಕ ಸಮಸ್ಯೆಗಳು ಮತ್ತು ಆರ್ಥಿಕ ತೊಂದರೆಗಳು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತವೆ. ವೃಶ್ಚಿಕ ರಾಶಿಯವರು ಸ್ವಾಭಾವಿಕವಾಗಿ ತಮ್ಮ ಭಾವನೆಯನ್ನ ಒಳಗೆ ಮುಚ್ಚಿಡುವ ಅಭ್ಯಾಸವನ್ನ ಹೊಂದಿರ್ತಾರೆ. ನೀವು ನಿಮ್ಮ ನೋವು, ಕೋಪ ಮತ್ತು ಹತಾಶೆಯನ್ನು ತೋರಿಸಲು ಇಷ್ಟಪಡೋದಿಲ್ಲ. ನೀವು ಹೊರಗೆ ಗಂಭೀರವಾಗಿ ಮತ್ತು ಶಾಂತವಾಗಿ ಕಾಣಿಸಿಕೊಂಡರೂ ಒಳಗೆ ಆ ಭಾವನೆಗಳು ಸುಂಟರ ಗಾಳಿಯಂತೆ, ಜ್ವಾಲಾಮುಖಿಯಂತೆ ಸೃಷ್ಟಿಸುತ್ತಿದೆ. ಈ ಒಂದು ದಮನದಿಂದಾಗಿ ನೀವು ಬಹಳಷ್ಟು ಮಾನಸಿಕ ಒತ್ತಡ, ಆತಂಕ ಮತ್ತು ಭಯವನ್ನ, ನಿದ್ರಾಹೀನತೆಯಂತಹ ಸಮಸ್ಯೆಗಳಿಂದ ಬಹಳವಾಗಿ ತೊಂದರೆಯನ್ನ ಅನುಭವಿಸಿದ್ದೀರಾ. ಕೆಲವೊಮ್ಮೆ ನೀವು ಮಧ್ಯರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ಎಚ್ಚರಗೊಂಡು ಭವಿಷ್ಯ ಏನಾಗುತ್ತಿದೆ ಮತ್ತು ನಿಮ್ಮ ತೊಂದರೆಗಳಿಗೆ ನೀವು ಯಾವಾಗ ಹೊರಬರ್ತೀರಾ ಎಂದು ಯೋಚನೆ ಮಾಡ್ತೀರಾ.
ಗಂಟೆಗಟ್ಟಲೆ ಕಳೆಯುತ್ತೀರಾ. ನಿಮ್ಮ ಹೃದಯ ವೇಗವಾಗಿ ಬಡಿಯುತ್ತದೆ. ಬಹಳಷ್ಟು ಮಾನಸಿಕ ಒತ್ತಡ, ಕಷ್ಟ, ನೋವು, ದೈಹಿಕ ಹಿಂಸೆಯನ್ನು ಅನುಭವಿಸಿದ್ದೀರಾ. ಆದರೆ ಈಗ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ. ನಿಮ್ಮ ಕಷ್ಟ, ಪ್ರತಿಯೊಂದು ಕಣ್ಣೀರಿಗೂ ಕೂಡ ನಿಮ್ಮ ಜೀವನದಲ್ಲಿ ಉತ್ತರ ಹೇಳುವಂತಹ ಸಂದರ್ಭ ಬಂದಿದೆ. ವೃಶ್ಚಿಕ ರಾಶಿಯವರು ಸಾಮಾನ್ಯ ರಾಶಿ ಚಕ್ರವಲ್ಲ, ಆದರೆ ಮೌನದಲ್ಲಿ ದೊಡ್ಡ ತೇಜಸ್ಸನ್ನು ಮರೆ ಮಾಡುವ ಬೆಳಕು. ಆದ್ದರಿಂದ ಈ ಮಾತೃಶಕ್ತಿ, ಆ ಜಗನ್ಮಾತೆ ಈಗ ನಿಮ್ಮ ಮನೆಗೆ ಬರುತ್ತಿದ್ದಾಳೆ. ನಿಮ್ಮ ಹೃದಯ ಶುದ್ಧ ಮತ್ತು ಪ್ರಶಾಂತವಾಗಿದ್ದಾಗ ಅವಳು ಪ್ರಕಟವಾಗುತ್ತಾಳೆ. ನಂತರ ನೀವು ಅದರ ಬಗ್ಗೆ ಯೋಚಿಸಿದರೆ ಅದು ನಾ ನಿಮಗೆ ಅರ್ಥವಾಗ್ತಾ ಹೋಗುತ್ತೆ. ನಿಮ್ಮ ಮಾತುಗಳಲ್ಲಿ ಶಕ್ತಿ ಇರುತ್ತದೆ, ನಿಮ್ಮ ಕನಸುಗಳಲ್ಲಿ ನಯವಾಗುತ್ತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿರುವ ಜನರು ಯಾವುದೇ ಕಾರಣವಿಲ್ಲದೆ ಶಾಂತಿಯನ್ನು, ಪ್ರೀತಿಯನ್ನು ಅನುಭವಿಸ್ತೀರಾ. ನೀವು ನೋಡಿದ ಮತ್ತು ಅನುಭವಿಸಿದ ಸಣ್ಣ ಚಿಹ್ನೆಗಳು ನಿಮಗೆ ಮಲ್ಲಿಗೆ ಹೂವಿನ ಹಠಾತ್ ವಾಸನೆ, ಮನೆಯಲ್ಲಿ ವಿಶೇಷವಾಗಿ ದೀಪ ಬೆಳಗುವುದು, ಮಕ್ಕಳು ಸಂತೋಷವಾಗಿ ವರ್ತಿಸುವುದು, ಇವೆಲ್ಲವೂ ತಾಯಿಯ ಉಪಸ್ಥಿತಿಯ ಚಿಹ್ನೆಗಳಾಗಿದೆ. ಇವೆಲ್ಲವೂ ನಿಮ್ಮ ಕಷ್ಟಗಳಿಂದ ಹೊರಬರೋಕ್ಕೆ ಮಾರ್ಗವನ್ನು ಸೂಚಿಸುವಂತಹ ದೈವಿಕ ಶಕ್ತಿಯ ಅನುಗ್ರಹವಾಗಿದೆ. ಇಲ್ಲಿಯವರೆಗೂ ನಿಮ್ಮ ಜೀವನದಲ್ಲಿ ಅನುಭವಿಸಿದಂತಹ ಎಲ್ಲ ನಕಾರಾತ್ಮಕ ಅಂಶ ದೂರವಾಗಿ ಜೀವನದಲ್ಲಿ ಶಕ್ತಿ, ಚೈತನ್ಯವನ್ನು ಪಡೆದುಕೊಳ್ಳುವ ಸಮಯ ನವೆಂಬರ್ ತಿಂಗಳ ಕಾರ್ತಿಕ ಮಾಸದ ಈ ಒಂದು ಶಕ್ತಿಶಾಲಿ ಹುಣ್ಣಿಮೆಯ ನಂತರ ದೊರೆಯುತ್ತಿದೆ. ನಿಮ್ಮ ಜೀವನದಲ್ಲಿ ನೀವು ಅನುಭವಿಸಿದ ಪ್ರತಿಯೊಂದು ಕಷ್ಟ, ಪ್ರತಿಯೊಂದು ಕಣ್ಣೀರಿನ ಹನಿ ನಿಮ್ಮ ನಿರೀಕ್ಷೆಯ ಫಲ. ಆ ತಾಯಿ ಈಗ ನಿಮ್ಮ ಮನೆಯನ್ನ ಬೆಳಕಿನಿಂದ ತುಂಬಲು ಸಿದ್ಧಳಾಗಿದ್ದಾಳೆ. ಮನೆಯಲ್ಲಿ ಇರುವಂತಹ ಮರಗಳು ಮತ್ತು ಸಸ್ಯಗಳು, ವಿಶೇಷವಾಗಿ ತುಳಸಿಯ ಹಸಿರು ಬೆಳವಣಿಗೆ, ಪಕ್ಷಿಗಳ ಚಿಲಿಪಿಲಿ, ಇವೆಲ್ಲವೂ ದೈವಿಕ ಚಿಹ್ನೆಗಳಾಗಿದೆ. ಈ ಚಿಹ್ನೆಗಳನ್ನು ನೀವು ನೋಡಿದರೆ ಭಯಪಡಬೇಡಿ. ನೀವು ಯಾವುದೇ ರೀತಿಯ ಮಾಡಬೇಕಾಗಿರುವುದು ಒಂದೇ ಒಂದು ಕೆಲಸ, ಆ ತಾಯಿಯನ್ನ ನಿಮ್ಮ ಹೃದಯದಲ್ಲಿ ಭಕ್ತಿ ಮತ್ತು ಪ್ರೀತಿಯಿಂದ ಇಟ್ಟುಕೊಳ್ಳಿ. ಪೂಜಾ ಮಂಟಪದಲ್ಲಿ ಸ್ವಚ್ಛಗೊಳಿಸಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದೀಪಾರಾಧನೆಯನ್ನ ಮಾಡಿ. ತುಳಸಿಯ ಮುಂದೆ ದೀಪ ಬೆಳಗಿಸಿ. ಶುಕ್ರವಾರದ ಉಪವಾಸ ಮಾಡೋದು ಅತ್ಯುತ್ತಮ. ಕೆಂಪು ಹೂವಿನಿಂದ ಪೂಜಿಸೋದು ಮತ್ತು ಓಂ ದುಮ್ ದುರ್ಗಾಯೇ ನಮಃ ಮಂತ್ರವನ್ನು ಜಪಿಸೋದು ನಿಮಗೆ ಶಕ್ತಿಯನ್ನ ನೀಡುತ್ತದೆ. ಒಳ್ಳೆಯ ಒಂದು ಮಾರ್ಗದರ್ಶನವನ್ನು ಸೂಚನೆ ಮಾಡುತ್ತೆ. ದೇವಿ ಅನುಗ್ರಹ ಹೆಚ್ಚಾಗುತ್ತದೆ. ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ದೂರವಾಗುತ್ತೆ. ನೀವು ಇದನ್ನ ಮಾಡಿ ಪ್ರತಿದಿನ ಭಕ್ತಿಯಿಂದ ಪೂಜಿಸಿದರೆ ನಿಮ್ಮ ಜೀವನದಲ್ಲಿ ಅಸಾಧಾರಣವಾದ ಪರಿವರ್ತನೆಯನ್ನ ಕಂಡುಕೊಳ್ಳೋಕೆ ಸಾಧ್ಯವಾಗುತ್ತೆ. ಕುಟುಂಬದಲ್ಲಿ ಶಾಂತಿ, ಸಾಮರಸ್ಯ ಮತ್ತು ಪ್ರೀತಿ ಹೆಚ್ಚಾಗುತ್ತೆ. ಆರ್ಥಿಕವಾಗಿ ಸ್ಥಿತಿ ಸುಧಾರಣೆಗೊಳ್ಳುತ್ತೆ ಮತ್ತು ಲಾಭದಾಯಕವಾಗಿರುತ್ತೆ. ನೀವು ಕಾಡಿದ ಮನ್ನಣೆ ಮತ್ತು ಗೌರವವನ್ನು ನೀವು ಪಡೆಯುತ್ತೀರಿ. ನಿಮ್ಮ ದೇಹ ಮತ್ತು ಮನಸ್ಸು ಹೊಸ ಉತ್ಸಾಹ ಮತ್ತು ಧೈರ್ಯದಿಂದ ತುಂಬುತ್ತದೆ. ನಿಮ್ಮ ಪ್ರಯತ್ನಗಳಿಗೆ ಫಲ ಸಿಗ್ತಾ ಹೋಗುತ್ತೆ ಮತ್ತು ಮುಖ್ಯವಾಗಿ ನೀವು ನೀಡಿದ ಭಕ್ತಿಯಿಂದ ನೀವು ಕುಲದೇವತೆಯನ್ನು ಪೂಜಿಸುವುದು ಮರೆಯಬೇಡಿ. ಕುಲದೇವತೆ ಮತ್ತು ದುರ್ಗಾದೇವಿಯ ಆರಾಧನೆ, ಈ ಎರಡು ಮಹಾಶಕ್ತಿಗಳು ನಿಮ್ಮ ರಕ್ಷಕರು. ಅವರ ಅನುಗ್ರಹ ನಿಮ್ಮಲ್ಲಿದ್ದರೆ ಶತ್ರುಗಳ ಕಾಟ ದೂರವಾಗುತ್ತೆ. ದುಷ್ಟಶಕ್ತಿಗಳು, ಅನಾರೋಗ್ಯ ಸಮಸ್ಯೆಗಳು ಮತ್ತು ಆರ್ಥಿಕ ತೊಂದರೆಗಳು ನಿಮ್ಮಿಂದ ದೂರವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಕತ್ತಲೆ ಸಂಪೂರ್ಣವಾಗಿ ದೂರವಾಗಿ ಬೆಳಕು ತುಂಬುತ್ತೆ ಅಂತ ಹೇಳ್ಬಹುದು. ನೀವು ಹೊಸ ಧೈರ್ಯ, ಸಕಾರಾತ್ಮಕ ಶಕ್ತಿ, ಆತ್ಮವಿಶ್ವಾಸದಿಂದ ತುಂಬಲ್ಪಡುತ್ತೀರಾ. ಈ ಒಂದು ವೃಶ್ಚಿಕ ರಾಶಿಯವರ
ಒಂದು ವಿಶೇಷವಾದ ಮಾಹಿತಿ, ನಿಮ್ಮ ಮನೆಯಲ್ಲಿ ಆ ತಾಯಿಯ ಉಪಸ್ಥಿತಿಯು ಒಂದು ದೊಡ್ಡ ಆಶೀರ್ವಾದ ಮತ್ತು ದೊಡ್ಡ ಅದೃಷ್ಟ. ನೀವು ಅವಳ ಮೇಲಿನ ಭಕ್ತಿ ಮತ್ತು ಪೂಜೆಯಿಂದ ಈ ಆಶೀರ್ವಾದವನ್ನು ಉಳಿಸಿಕೊಳ್ಳಬಹುದು. ಆ ಒಂದು ತಾಯಿಯ ಒಂದು ವಿಶೇಷವಾದ ಶಕ್ತಿ ಸಾಮರ್ಥ್ಯದಿಂದ ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ಪರಿಹಾರವಾಗ್ತಾ ಹೋಗುತ್ತೆ. ನೆಮ್ಮದಿಯ ಜೀವನ, ಸುಖ, ಶಾಂತಿಯನ್ನು ಪಡೆದುಕೊಳ್ತೀರಾ. ವೃಶ್ಚಿಕ ರಾಶಿಯವರ ನವೆಂಬರ್ ತಿಂಗಳು ಹುಣ್ಣಿಮೆಯಿಂದ ಇನ್ನು ಮುಂದಿನ ಹದಿನೈದನೇ ತಾರೀಕಿನವರೆಗೂ ಕೂಡ ಯಾವೆಲ್ಲ ಘಟನೆಗಳು ಸಂಭವಿಸುತ್ತದೆ, ಯಾವ ರೀತಿ ನೀವು ಸಿದ್ಧರಾಗಬೇಕು ಎಂಬ ಪೂರ್ಣವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.